ನಮಸ್ತೆ. ಹೆಣ್ಣು, ಹೊನ್ನು, ಮಣ್ಣು, ಕಾಮಿನಿ, ಕಾಂಚಾಣ, ಮೃತ್ತಿಕೆ, ಇಡೀ ಪ್ರಪಂಚವನ್ನೇ ಸುತ್ತುವರೆದಂಥ ಈ ವಿಶೇಷ ಶ್ರೇಷ್ಠ ಸಂಗತಿಗಳು ಮನುಕುಲವನ್ನೇ, ಇಡೀ ಮನುಕುಲವನ್ನೇ ಕಾಡ್ತಾ ಇರುವಂಥ ಸಂಗತಿಗಳು ಅಂದರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಹೆಣ್ಣಿನಿಂದಲೇ ಯುದ್ಧ, ಕಲಹ, ದೊಂಬಿ, ಹೊನ್ನು ಮಣ್ಣಿಗೋಸ್ಕರ ಈಗ ಪ್ರತ್ಯಕ್ಷವಾಗಿ ಕಾಶ್ಮೀರ ಮತ್ತು ಪಾಕಿಸ್ತಾನ ಇವೆಲ್ಲ ಏನು ವಿಷಯಗಳಿದ್ದಾವಲ್ಲ, ಇಂಡಿಯಾ ಪಾಕಿಸ್ತಾನ ಕಾಶ್ಮೀರಕ್ಕೋಸ್ಕರ, ಇವು ಭೂಮಿಗೋಸ್ಕರ ಅಲ್ಲ ಈ ಯುದ್ಧ, ಹಾಗೆಯೇ ಹೆಣ್ಣಿಗೋಸ್ಕರನೂ ಕೂಡ ಆಂತರಿಕ ಯುದ್ಧಗಳು ಕುಟುಂಬದಲ್ಲಿ, ಸಮಾಜದಲ್ಲಿ. ಯಾಕೆ ಈ ಮೂರೂ ವಸ್ತು ಅಥವಾ ಜೀವಕ್ಕೆ ಇಷ್ಟು ವಿಶೇಷ ಸ್ಥಾನ? ಯಾಕಂದರೆ ಅವು ಆಕರ್ಷಕ ಶಕ್ತಿಯನ್ನು ಹೊಂದವೆ. ಮೂರೂ ವಿಷಯಗಳು ಬಹಳ ಆಕರ್ಷಣೀಯವಾದಂಥ ಜೀವ ಮತ್ತು ವಸ್ತುಗಳಂತ ಹೇಳ್ಬೋದು. ಈ ಮೂರನ್ನು ಪಡೆಯೋಕ್ಕೋಸ್ಕರನೇ ಇಡೀ ಪ್ರಪಂಚ ಹಾತೊರಿತಾ ಇರೋದು. ಅದು ಒಂದು ಮನುಷ್ಯನಿಂದ ಹಿಡಿದು ಇಡೀ ಮಾನವ ಸಂಕುಲ ಇದರ ಹಿಂದೆಯೇ ಬಿದ್ದಿರೋದು ಅಂತ ಹೇಳ್ಬೋದು, ಈ ಮೂರು ವಸ್ತು ಸಂಗತಿಗಳ ಹಿಂದೆ. ಇಂಥ ವಸ್ತುಗಳನ್ನು ಪಡೆಯೋಕ್ಕೋಸ್ಕರ ಇಷ್ಟೊಂದು ಹಂಬಲಿಸುವಂಥ ಮನುಷ್ಯ ತಾನಾಗಿಯೇ ಅವು ತಾನಾಗಿಯೇ ಒಲಿದು ಬಂದರೆ ಯಾರಿಗುಂಟು ಯಾರಿಗಿಲ್ಲ. ಈ ಮೂರೂ ಸಂಗತಿಗಳು ತಾನಾಗಿಯೇ ಒಲಿದು ಬರೋದೇ ಒಂದು ವಿಶೇಷ ಅಪರೂಪದ ಸಂಗತಿ. ವಿರಳಾತಿ ವಿರಳ ಅಂತ ಹೇಳ್ಬೋದು. ಎಂದೂ ಒಲಿದು ಬರೋದಿಲ್ಲ ಇವು. ಬಂದರೂ ಬಹಳ ವಿಶೇಷ ಭಾಗ್ಯಶಾಲಿಗಳಿಗೆ ಮಾತ್ರ ಅನ್ನೋ ಮಾತಿದೆ. ಅದು ನಂಬಿಕೆನೂ ಹೌದು, ಪ್ರಪಂಚ ಅಲ್ಲಿಂದ ಇಲ್ಲಿವರೆಗೂ ಅದನ್ನು ಪಾಲಿಸ್ಕೊಂಡು ಬಂದಿರೋದು ಹೌದು. ಯಾಕಂದರೆ ಹೆಣ್ಣು ತಾನಾಗಿಯೇ ಒಲಿದು ಬರೋದು ಬಹಳ ಕ್ವಚಿತ್, ವಿರಳ, ಅಪರೂಪ ಅಂತ ಹೇಳ್ಬೋದು. ಹಾಗೇನಾದರೂ ಒಲಿದು ಬರ್ತಾಳೆ ಯಾಕೆ ಅಂತಂದರೆ ಅದೊಂದು ವಿಶೇಷವಾದ ಮನುಷ್ಯರಿಗೆ ಮಾತ್ರ, ವಿಶೇಷವಾದವರಿಗೆ ಮಾತ್ರ ಆಕೆ ಒಲಿಯೋದು. ಹೆಣ್ಣು ಚಂಚಲ ಸ್ವಭಾವದವಳು, ಯಾರನ್ನು ಬೇಕಾದರೂ ಬಹಳ ಬೇಗ ಆಕರ್ಷಣೆ ಮಾಡ್ತಾಳೆ, ಆಕರ್ಷಣೆ ಆಗ್ತಾಳೆ, ಬೆನ್ನತ್ತಿ ಓಡಿ ಹೋಗ್ತಾಳೆ, ಹರಿಯೋದೇ ಅವಳ ಗತಿ, ಹಾಗೆ ಹೀಗೆ 108 ಹೇಳ್ತಾರೆ. ಆದರೆ ಹೆಣ್ಣಿನ ಮನಸ್ಸಿನಷ್ಟು ಸ್ಥಿರವಾದದ್ದು, ಗಟ್ಟಿಯಾದದ್ದು ಈ ಭೂಮಿ ಮೇಲೆ ಮತ್ತೊಂದಿಲ್ಲ ಅಂದರೆ ಅತಿಶಯೋಕ್ತಿ ಅಲ್ಲ. ಆಕೆ ಚಂಚಲೆ ಅಲ್ಲ, ಬಹಳ ಮೃದು ಸ್ವಭಾವ ಮತ್ತು ನೇರವಾಗಿ ದಿಟ್ಟವಾಗಿ ಬದುಕುವಂತಹ ಹೆಣ್ಣುಗಳಿಗೇನೂ ಬರ ಇಲ್ಲ ಭೂಮಿ ಮೇಲೆ. ಅಂಥವರು ಇದ್ದಾರೆ. ಈ ಚಂಚಲ ಸ್ವಭಾವದವರು ಗಂಡಸರಲ್ಲೂ ಇದ್ದಾರೆ, ಹೆಣ್ಣುಗಳಲ್ಲೂ ಇದ್ದಾರೆ. ಇಬ್ಬರ ಸ್ವಭಾವ ಚಂಚಲ, ಅದು ಅವ್ರ ಸ್ವಭಾವ. ಅಲ್ಲಿರುವಂಥ ಪರಿಸರ ಸನ್ನಿವೇಶಗಳ ಪ್ರಭಾವದಿಂದ ಅವರೇನೋ ಹಂಗೆ ಮಾಡ್ತಿರಬಹುದು ಅಷ್ಟೇ. ಬಟ್ ಮೂಲತಃ ಹೆಣ್ಣು ಚಂಚಲೆ ಅಲ್ಲ.
ಒಂದು ವೇಳೆ ಆಕೆ ಚಂಚಲೆನೇ ಆಗಿದ್ದರೂ ಕೂಡ ಆಕೆ ಹರಿಯೋದು ವಿಶೇಷವಾದ ಗಮನದೆಡೆಗೆ ವಿನಃ, ಗಮ್ಯದೆಡೆಗೆ ವಿನಃ, ಗುರಿಯೆಡೆಗೆ ವಿನಃ ಅಧೋಗತಿಗಲ್ಲ. ಅಧೋಗತಿಗೆ ಹೆಣ್ಣು ಇಳಿತಾಳೆ ಅಂತಂದರೆ ಆಕೆ ಕಾರಣ ಅಲ್ಲ ಅದಕ್ಕೆ, ಅವಳನ್ನು ಇಳಿಸ್ತಾರೆ ಆ ಗತಿಗೆ. ಸ್ವತಃ ಹೆಣ್ಣು ಯಾವತ್ತೂ ಅಧೋಗತಿಯನ್ನು ತಂದುಕೊಳ್ಳಲ್ಲ. ಅದು ಅವಳನ್ನು ಪ್ರೇರಣೆಗೊಳಿಸಿ ತುಳಿದು ಏನನ್ನೋ ಮಾಡಿ ಅವಳನ್ನು ಕೆಳಗಿಳಿಸಿರ್ತಾರೆ ವಿನಃ ಅವಳಾಗಿನೇ ಇಳಿಯೋದಲ್ಲ. ಆರು ಗುಣಗಳು ಇರುವಂಥ ಸುಶೀಲೆಯಾದ ಹೆಣ್ಣು, ಕುಲೀನ ಮನೆತನದ ಹೆಣ್ಣು, ಬಹಳ ಶ್ರೇಷ್ಠವಾದ ಗುಣಗಳುಳ್ಳಂಥ ಈ ಹೆಣ್ಣು ಒಲಿದು ಬರೋದೊಂದು ಅಪರೂಪದ ಸಂಗತಿ. ಇಂಥ ಹೆಣ್ಣು ಯಾರಿಗಾದರೂ ಒಲಿದು ಬಂದರೆ, ಯಾವುದೇ ರೂಪ ಇರಲಿ, ಅದು ಮಗಳ ರೂಪದಲ್ಲಿ, ಹೆಂಡತಿ ರೂಪದಲ್ಲಿ, ಪ್ರೇಯಸಿ ರೂಪದಲ್ಲಿ, ತಾಯಿಯ ರೂಪದಲ್ಲಿ, ಅಕ್ಕ ತಂಗಿ, ಏನೇನೋ ರೂಪದಲ್ಲಿ ಆಕೆ ಒಲಿದು ಬಂದರೆ ಅದು ಅವರ ಸೌಭಾಗ್ಯ ಅಂತಲೇ ಲೆಕ್ಕ. ಯಾವ ಹೆಣ್ಣನ್ನು ಕೀಳಾಗಿ ಕಡೆಗಣಿಸೋದು ಒಂದು ಕ್ಷಮೆನೇ ಇಲ್ಲದಂಥ ಸಂಗತಿ ಅಂತ ಹೇಳ್ಬೋದು. ಎಂಥ ಹೆಣ್ಣೇ ಇರಲಿ ಅವಳು, ಅವಳು ಎಂಥವಳು ಇರಲಿ, ಅವಳನ್ನು ಗೌರವಿಸಬೇಕು, ಆದರಿಸಬೇಕು, ಪ್ರೀತಿಸಬೇಕು. ಯಾವ ರೂಪದಲ್ಲಿ ಬಂದಾಳಲ್ಲ ಆ ರೂಪದಲ್ಲಿ ಅವಳನ್ನು ಸ್ವೀಕಾರ ಮಾಡೋದು ಪೌರುಷ ಅನ್ನಿಸ್ಕೊಳ್ಳುವಂಥದ್ದು. ಯಾಕೆ ಪೌರುಷ ಅಂತ ಹೇಳೋದಂದರೆ, ಪೌರುಷ ಅಂದ್ರೇ ಜವಾಬ್ದಾರಿ ಹೊರುವಂಥ ಒಂದು ಸಾಮರ್ಥ್ಯ, ಅದಕ್ಕೆ ಪೌರುಷ ಅಂತ ಹೇಳೋದು. ಗಂಡು ಹೆಣ್ಣು ಇದರಲ್ಲಿ ಪೌರುಷಕ್ಕೆ ಭೇದ ಇಲ್ಲ. ಹೆಣ್ಣು ಪೌರುಷವಂತಳಾಗಬಹುದು, ಗಂಡು ಆಗಬಹುದು. ಯಾರು ಆಕೆಯ ಒಲಿದು ಬಂದಂಥವಳ ಜವಾಬ್ದಾರಿಯನ್ನು ಪ್ರೀತಿಯಿಂದ ಹೊರ್ತಾರಲ್ಲ ಅವರು ಸೌಭಾಗ್ಯಶಾಲಿಗಳು. ಅವಳನ್ನು ಶಕ್ತಿ ದೇವತೆ ಅಂತಲೇ ಪೂಜೆ ಮಾಡೋದು. ಹೆಣ್ಣೊಂದು ಮನೆಯೊಳಗಿದ್ರೇ ಒಂದು ಬಲ, ಒಂದು ಶಕ್ತಿ. ಎಂಥವಳು ಇರಲಿ ಅವಳು, ಹುಚ್ಚಿಯಾಗಿರಲಿ ಹೆಣ್ಣು, ಎಂಥ ಕೆಡುಕಳಾಗಿರಲಿ ಹೆಣ್ಣು, ಹೆಣ್ಣು ಮನೆಯೊಳಗೆ ಇಲ್ಲ ಅಂತಂದರೆ ಅದೊಂದು ಮಸಣಕ್ಕೆ ಸಮಾನ. ಇದನ್ನು ತಲೆಯೊಳಗೆ ಇಟ್ಕೊಂಡು ಅವಳನ್ನು ಗೌರವಿಸಬೇಕಾಗಿದೆ. ಅವಳು ಎಂಥದ್ದೇ ಕೆಲಸ ಮಾಡಿರಲಿ, ಅವಳನ್ನು ಪ್ರೀತಿಸಬೇಕಾದದ್ದು ಮನೆಯವರ ಕರ್ತವ್ಯ. ಅಂಥದ್ರಲ್ಲಿ ಯಾವುದೋ ಒಂದು ಭಾಗ್ಯದ ರೂಪವಾಗಿ ಆಕೆ ಒಲಿದು ಬಂದಾಗಲೂ ಕೂಡ ಅವಳನ್ನು ಧಿಕ್ಕರಿಸೋದು, ತಿರಸ್ಕರಿಸೋದು, ತುಚ್ಛವಾಗಿ ನೋಡೋದು ಅಕ್ಷಮ್ಯ ಅಂತಲೇ ಹೇಳ್ಬೋದು. ಮತ್ತು ಅವು ಒಂದು ರೀತಿಯ ದುರ್ಭಾಗ್ಯವಂತರು ಅವರು. ಆ ರೀತಿ ಮಾಡಿದ್ರೆ ದುರಾದೃಷ್ಟವಂತರು ಅವರು. ಒಲಿದು ಬಂದಂಥ ಹೆಣ್ಣನ್ನು ಆಯಾ ರೂಪದೊಳಗೆ ಪೂಜಿಸಿ ಗೌರವಿಸೋದು ಮನುಷ್ಯನ ಆದ್ಯ ಕರ್ತವ್ಯ ಅಂತ ಹೇಳ್ತಾ, ಇನ್ನು ಹೊನ್ನಿಗೋಸ್ಕರ ಅದೆಷ್ಟು ನಾವು ಶ್ರಮ ಪಡೋದಿಲ್ಲ, ಗಳಿಸ್ಬೇಕು, ಪಡ್ಕೋಬೇಕು, ಧರಿಸ್ಕೋಬೇಕು ಅಂತ. ಅದು ತಾನಾಗಿಯೇ ನಿಧಿಯ ರೂಪದಲ್ಲಿ ನಮ್ಮ ಬಳಿಗೆ ಬಂದುಬಿಟ್ರೆ, ನಿಧಿ ಅನ್ನುವಂಥದ್ದು ಎಲ್ಲರಿಗೂ ಸಿಗೋದಿಲ್ಲ, ಹೌದಾ? ಎಲ್ಲೋ ಒಬ್ಬ ಅದೃಷ್ಟಶಾಲಿಗೆ ಈ ನಿಧಿ ದೊರಕೋದು. ಯಾವುದೋ ರೂಪದಲ್ಲಿ ಅದು ಭೂಮಿಯಲ್ಲಿ ಅಗದಿಟ್ಟಂಥ ನಿಧಿ ಸಿಗ್ಬೋದು ನಮಗೆ, ಯಾರೋ ಕಳ್ಕೊಂಡಂಥದ್ದು ನಮಗೆ ಸಿಕ್ಕಿರಬಹುದು. ಕಳ್ಕೊಂಡಂಥವ್ರು ಗೊತ್ತಿದ್ದರೆ ಒಯ್ದು ಕೊಡೋದು ಒಂದು ಪ್ರಾಮಾಣಿಕತೆ, ಅದೊಂದು ಶ್ರೇಷ್ಠ ಮೌಲ್ಯ. ಗೊತ್ತಿಲ್ಲಪ್ಪ ನಮಗೆ, ಏನು ಸರ್ಕಾರಕ್ಕೆ ಕೊಡೋರು ಕೆಲವಷ್ಟು ಉದಾರಿಗಳಿದ್ದಾರೆ. ಇಲ್ಲ ನಮ್ಗೆ ತಾನಾಗೆ ಒಲಿದು ಬಂದದ್ದು ನಾವ್ಯಾಕೆ ಕೊಡೋಣ ಅಂತಂದರೆ ಏನು ತಪ್ಪೇನಿಲ್ಲ, ಗೊತ್ತಿಲ್ಲದಾಗ ಮಾತ್ರ.
ಹಂಗೆ ಒಲಿದು ಬಂದಾಗ ಯಾರೂ ಬಿಡೋದು ಇಲ್ಲ. ಒಲಿದು ಬಂದಂಥ ಅನ್ನದ ಒಂದೊಂದು ಸತಿ ಬುತ್ತಿ ಗಂಟು ಸಿಕ್ಕಿರ್ತದೆ ಕೆಲವೊಬ್ಬರಿಗೆ. ಯಾರೋ ಊರಿಗೆ ಬುತ್ತಿ ಕಟ್ಕೊಂಡು ಹೊಂಟಿರ್ತಾರೆ, ಮರ್ತು ಹೋಗ್ಬಿಟ್ಟಿರ್ತಾರೆ, ಅದು ಯಾರಿಗೋ ಸಿಕ್ತಪ್ಪ, ಅವರಂಥ ಅದೃಷ್ಟಶಾಲಿಗಳೇ ಯಾರೂ ಇಲ್ಲ, ಕಳ್ಕೊಂಡಂಥ ದುರಾದೃಷ್ಟಶಾಲಿಗಳೇ ಯಾರೂ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಈ ಹೊನ್ನು ಅನ್ನುವಂಥದ್ದು ಸಿಕ್ಕಾಗ ಯಾವುದೇ ರೂಪದಲ್ಲಿ ಸಿಗಲಿ, ಹೆಂಗಾದರೂ ನಮ್ಗೆ ಬರಲಿ, ಅದು ನಮ್ಮ ಶ್ರಮಪಟ್ಟು ಆದರೂ ಸಿಗಲಿ, ಶ್ರಮ ಪಡದೇನೂ ಸಿಗಲಿ, ತಾನಾಗಿಯೇ ಅದೊಂದು ಶ್ರೇಷ್ಠ ಕಾಣಿಕೆ ಅಂತಲೇ ಹೇಳ್ಬೋದು, ಶ್ರೇಷ್ಠ ಕೊಡುಗೆನೇ ನಮ್ಮ ಪಾಲಿಗೆ ಅದು. ಅದಕ್ಕೆ ಒಲಿದು ಬಂದಂಥ ಈ ಹೆಣ್ಣು, ಹೊನ್ನು, ಮಣ್ಣು. ಮಣ್ಣಿದೆ ನೋಡಿರಿ, ಮಣ್ಣಂದರೆ ಭೂಮಿ. ಭೂಮಿಯನ್ನು ಯಾರು ಬೇಡ ಅಂತೀವಿ? ಯಾವುದೇ ರೂಪದಲ್ಲಿ ಅದು ಮನೆ ಆಗಿರ್ಬೋದು, ಆಸ್ತಿ ರೂಪ, ಹೊಲ ಆಗಿರ್ಬೋದು, ಇನ್ನಿತರ ಏನಾದರೂ ಸೈಟು, ಫ್ಲೈಟು ಏನಾದರೂ ಆಗಿರ್ಬೋದು, ಏನಾದರೂ ಆಗಿರ್ಬೋದು. ಆ ರೀತಿಯಾಗಿ ಕಾಣಿಕೆ ರೂಪದೊಳಗಾಗಲಿ ಹೇಗೋ ಅಚಾನಕ್ಕಾಗಿ ಅದು ನಮ್ಮ ಕೈಗೆ ಬಂದು ಸೇರಿದ್ರೆ ನಮ್ಮಂಥ ಅದೃಷ್ಟಶಾಲಿಗಳು ಯಾರೂ ಇಲ್ಲ. ಇಂಥ ಭೂಮಿಗೋಸ್ಕರನೇ, ಆಸ್ತಿ ಪಾಲು ಮಾಡೋಕ್ಕೋಸ್ಕರನೇ ಇದು ನನ್ನ ಭಾಗ, ಇದು ನಿನ್ನ ಭಾಗ, ಹೀಗೆಲ್ಲ ಹೊಡೆದಾಡುವಂಥ ಅಣ್ಣ ತಮ್ಮಂದಿರ ಮಧ್ಯ ಇಂಥ ಒಬ್ಬ ಅದೃಷ್ಟಶಾಲಿ ಇದ್ಬಿಟ್ರೆ, ದತ್ತಕ್ಕೆ ಹೋಗಿರ್ತಾರೆ, ಅವ ಅದೃಷ್ಟಶಾಲಿನೇ ಅಲ್ಲ, ಅವಂದೇನು ಭೂಮಿ ಅಲ್ಲ, ಏನು ಅವ್ರ ಅಪ್ಪ ಅಮ್ಮ ಗಳಿಸಿಲ್ಲ, ಏನಿಲ್ಲ, ಯಾರೋ ಗಳಿಸಿಟ್ಟಿದ್ದಕ್ಕೆ ಈತ ಉಸ್ತುವಾರಿ ಮಾಡೋಕೆ ಹೋಗಿರ್ತಾನೆ ದತ್ತಪುತ್ರವಾಗಿ ಅಲ್ಲ. ಇದು ಒಂದು ಭಾಗ್ಯನೇ ಅವಂದು. ಹಂಗೆ ನಮ್ಮ ಬಯಸದೆ ಬಯಸದೆ ಏನು ಬಂದಿರ್ತಾವಲ್ಲ, ಇವೆಲ್ಲ ಭಾಗ್ಯದ ರೂಪಗಳು. ತಾನಾಗಿಯೇ ಒಲಿದು ಬಂದಂಥ ಈ ಮೂರುಗಳನ್ನು, ಈ ಮೂರು ಸಂಗತಿಗಳನ್ನು ಯಾರೂ ತಿರಸ್ಕರಿಸಬಾರ್ದು, ನಿರ್ಲಕ್ಷ್ಯ ಮಾಡಬಾರ್ದು, ತುಚ್ಛೀಕರಿಸಬಾರ್ದು, ದೂರ ಇರಿಸಬಾರ್ದು. ನಮ್ಮದಲ್ಲದ ಇದರ ಮೇಲೆ ನಮ್ಗೆ ಯಾಕಪ್ಪ ಆಸೆ ಅನ್ನೋ ಸಂತರ ವಾಣಿ. ಅವೆಲ್ಲ ಸಂತ ಮಹಂತರು, ತ್ಯಾಗಿಗಳು, ನಿಸ್ಸಂಗ ಪರಿತ್ಯಾಗಿಗಳು ಅಂತೀವಲ್ಲ, ಎಲ್ಲವನ್ನು ಸರ್ವಸಂಗ ತ್ಯಾಗ ಮಾಡಿದಂಥವ್ರು ಹಂಗೆ ಮಾತಾಡ್ತಾರೆ. ಆದರೆ ಸಂಸಾರಸ್ಥರಿಗೆ ಈ ರೀತಿ ಮಾತಾಡೋಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ನಾವು ಪ್ರಾಪಂಚಿಕರಾಗಿ ಒಲಿದು ಬಂದಂಥ ಈ ಮೂರು ಸಂಗತಿಗಳನ್ನು ಪ್ರೀತಿಯಿಂದ, ಒಲುಮೆಯಿಂದ, ಭಕ್ತಿಯಿಂದ ಸ್ವೀಕಾರ ಮಾಡಬೇಕೇ ವಿನಃ ಅವುಗಳನ್ನು ಅವಹೇಳನವಾಗಲಿ, ಅವಗಣನೆಯಾಗಲಿ, ತಿರಸ್ಕಾರವಾಗಲಿ ಮಾಡಬಾರ್ದು. ಈ ಮೂರು ಸಂಗತಿಗಳನ್ನು ದೇವರು ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಒಂದು ಬಾರಿ ಕೊಟ್ಟು ನೋಡ್ತಾನಂತೆ. ಅದನ್ನು ಭಕ್ತಿಯಿಂದ ಕಣ್ಗೊತ್ಕೊಂಡು ಸ್ವೀಕಾರ ಮಾಡಿ ಅವುಗಳನ್ನು ಜೋಪಾನವಾಗಿ ಇಟ್ಕೊಂಡ್ರು ಅಂತಂದರೆ ದೇವರಿಗೆ ತೃಪ್ತಿ. ಇಲ್ಲ, ಅವರು ಯಾವುದೋ ರೀತಿ ಒಳಗೆ ಅವುಗಳನ್ನು ಅವಗಣನೆ ಮಾಡಿದ್ರೆ ದೇವರಿಗೆ ಕೆಟ್ಟ ಕೋಪ ಬರ್ತದಂತೆ. ಇನ್ನೆಂದೂ ಇನ್ನೆಂದೂ ನೀವು ಆ ವಸ್ತುಗಳನ್ನು ಮುಟ್ಟೋಕ್ಕೂ ಸಹಿತ ಅವಕಾಶ ಮಾಡಿ ಕೊಡೋದಿಲ್ಲ ದೇವರು ಅನ್ನೋದು ಧರ್ಮಶಾಸ್ತ್ರ ಇದು.
ಭೂಮಿ ಮೇಲೆ ಶಾಂತಿ ನೆಮ್ಮದಿ ನೆಲೆಸಬೇಕು ಅಂತಂದರೆ ಈ ಮೂರು ತೃಪ್ತವಾಗಿರಬೇಕು ನೋಡ್ರಿ. ಈ ಮೂರು ಸಂಗತಿಗಳು ತೃಪ್ತವಾಗಿರಬೇಕು. ಹೆಣ್ಣಿನ ಮನಸ್ಸು ತೃಪ್ತಿಯಿಂದ ಸಂತೃಪ್ತಿಯಿಂದ ಬೀಗ್ತಾ ಇರಬೇಕು. ಆ ಹೊನ್ನು ಮಣ್ಣಿಗೆ ಸಾರ್ಥಕತೆ ಭಾವ ಬರಬೇಕು. ಅವಕ್ಕೆ ಎಂಥೆಂಥವರೋ ಅಯೋಗ್ಯರ ಕೈಗೆ ಸಿಕ್ಕೊಂಡು ಬಿದ್ದು ಒದ್ದಾಡಿ ಅವು ಮನಸ್ಸಲ್ಲಿ ವಿಲ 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 ಒದ್ದಾಡಿ ಸಾಯ್ತವೆ. ಮೂರೂ ಸಂಗತಿಗಳಿಗೂ ಜೀವ ಇದೆ ರೀ. ಹೊನ್ನು ಮಣ್ಣಿಗೇನು ಜೀವ ಇಲ್ಲ ಅಂತಲ್ಲ, ಅವಕ್ಕೂ ಜೀವ ಇದೆ. ಅವು ಭಾಗ್ಯವಂತರ ಮಡಿಲನ್ನು ಸೇರಬೇಕು ಅಂತ ಹಾತೊರಿತಾ ಇರ್ತವೆ. ಈ ಅಯೋಗ್ಯರು, ಯೋಗ್ಯತೆ ಇಲ್ಲದಂಥವ್ರು, ಅವ್ರ ಕೈಯೊಳಗೆ ಏನಾರು ಇಂಥವು ಸಿಕ್ಕೊಂಡು ಬಿದ್ದು ಅಂತಂದ್ರೆ ಅದೊಂದು ಶಾಪವಾಗಿ ಪರಿಣಮಿಸ್ತದೆ ಇಡೀ ಮನುಕುಲಕ್ಕೆ. ಅದಕ್ಕೆ ಯಾವುದೇ ರೀತಿಯ ಹೆಣ್ಣಿರಲಿ ಅವಳನ್ನು ಗೋಳಾಡಿಸಬಾರ್ದು, ಕಾಡಬಾರ್ದು, ಹಿಂಸೆ ಕೊಡಬಾರ್ದು. ಕಣ್ಣೀರಿಟ್ಟು ಆಕೆ ಮರುಗಿದಳು ಅಂತಂದರೆ, ಹೆಣ್ಣಿನ ಕಣ್ಣೀರು ಮರುಕ ಏನಿದೆ ಅಲ್ರಿ, ಖಂಡಿತ ಖಂಡಿತ ಶಾಪವಾಗಿಯೇ ಪರಿಣಮಿಸೋದು. ಎಷ್ಟೇ ಉನ್ನತ ಹುದ್ದೆಯೊಳಗಿರಲಿ, ಎಷ್ಟೇ ಉನ್ನತ ಶಿಕ್ಷಣ ಪಡ್ಕೊಳ್ಳಿ ಹೆಣ್ಣು, ಬಹುಶಃ ಒಂಟಿಯಾಗಿ ಬದುಕೋದಕ್ಕೆ ಆಕೆಯಿಂದ ಸಾಧ್ಯನೇ ಇಲ್ಲ. ಈ ಕ್ಷಣದವರೆಗೂ ಅದು ಸತ್ಯನೇ, ಈ ಕ್ಷಣದವರೆಗೂ ಅದು ಸತ್ಯನೇ ಆಗಿದೆ. ಯಾವತ್ತೂ ಒಂಟಿಯಾಗಿ ಬದುಕಲ್ಲ ಅವಳು. ಕುಟುಂಬವನ್ನು ಬಿಟ್ಟು, ಕುಟುಂಬದವರನ್ನು ಬಿಟ್ಟು, ತನ್ನವರನ್ನು ಬಿಟ್ಟು, ಆತ್ಮೀಯರನ್ನಿಸ್ಕೊಂಡವರನ್ನು ಬಿಟ್ಟು, ನೆರೆಹೊರೆಯವರನ್ನು ಬಿಟ್ಟು ಆಕೆ ಒಂಟಿಯಾಗಿ ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯನೇ ಇಲ್ಲ ಯಾವತ್ತೂ. ಇರ್ಬೋದು ವರ್ಷ ಎರಡು ವರ್ಷ, ಅಷ್ಟರೊಳಗೇ ಆಕೆ ಶಕ್ತಿಹೀನಳಾಗಿ ಹೋಗಿರ್ತಾಳೆ, ಮಾನಸಿಕವಾಗಿ ಕುಗ್ಗಿ ಹೋಗಿರ್ತಾಳೆ. ಮತ್ತೆ ಕುಟುಂಬನೇ ಬೇಕು ನನಗೆ ಅಂತ ಹಾತೊರೆಯುವ ಮಟ್ಟಕ್ಕೆ ಬಂದಿರ್ತಾಳೆ. ಆದ್ದರಿಂದ ಕುಟುಂಬದಿಂದ ತೊರೆದು ಹೋದ ಹೆಣ್ಣುಗಳನ್ನು ಸಾಧ್ಯವಾದಷ್ಟು ಕುಟುಂಬಕ್ಕೆ ಕರೆದುಕೊಂಡು ಬರೋಕ್ಕೆ ಪ್ರಯತ್ನ ಮಾಡಿರಿ, ಅವಳ ಮನವೊಲಿಸೋಕೆ ಪ್ರಯತ್ನ ಮಾಡಿರಿ, ಗೌರವದಿಂದ ಕರ್ಕೊಂಡು ಬರ್ರಿ, ಗೌರವದಿಂದ ಉಳಿಸ್ಕೋರಿ ಮನೆಯೊಳಗೆ. ಅನಾದರದಿಂದ ಯಾವತ್ತೂ ನೋಡೋದು ಬೇಡ ಹೆಣ್ಣನ್ನು. ಹೆಣ್ಣನ್ನು ಅನಾದರದಿಂದ ನೀವು ನೋಡಿದ್ರೆ ಆಕೆ ಅಲ್ಲಿಂದ ಪಾರಾಗೋಕೆ ನೋಡ್ತಾಳೆ. ಗೌರವನೇ ಇಲ್ಲದ ನೆಲೆಯೊಳಗೆ ಯಾರೂ ಬದುಕೋಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಾತಂತ್ರ್ಯ ಎಷ್ಟು ಮುಖ್ಯನೋ ಸ್ವಾಭಿಮಾನ, ಆ ಸ್ವಾಭಿಮಾನದ ರಕ್ಷಣೆಯೂ ಕೂಡ ಅಷ್ಟೇ ಮುಖ್ಯ ಹೆಣ್ಣಿಗೆ. ಅದಕ್ಕೋಸ್ಕರ ಗಂಡಿಗಾದರೂ ಆಗಿರ್ಬೋದು, ಗಂಡು ಸ್ವತಃ ಹುಟ್ಟಿನಿಂದಲೇ ಸ್ವಾತಂತ್ರ್ಯವನ್ನು ಗಳಿಸ್ಕೊಂಡ್ಬಿಟ್ಟಾನ ಅವನಿಗೆ ಸಮಾಜ ಆತನಿಗೆ ಕೊಟ್ಟು ಬಿಟ್ಟಿದೆ ಅದು. ಹೆಣ್ಣಿಗಿಲ್ಲ ಅದು. ಹೆಣ್ಣೇನು ಮಾಡಬೇಕಾಗಿದೆ ಈಗ? ಹೋರಾಟ ಮಾಡಬೇಕಾಗಿದೆ ತನ್ನ ಸ್ವಾತಂತ್ರ್ಯಕ್ಕೋಸ್ಕರ, ತನ್ನ ಸ್ವಾಭಿಮಾನ ಉಳಿಸೋಕ್ಕೋಸ್ಕರ ಹೋರಾಟ ಮಾಡಿ ಪಡ್ಕೋಬೇಕಾಗಿದೆ ಆಕೆ. ಆಕೆ ಅದನ್ನು ಹೋರಾಟ ಮಾಡೋಕ್ಕೋಸ್ಕರ ಮನೆಯಿಂದ ಆಚೆ ಬರುವಂಥ ಸನ್ನಿವೇಶಗಳನ್ನು ಸೃಷ್ಟಿ ಮಾಡಬಾರ್ದು. ಹೆಣ್ಣು ತ್ಯಾಗಮಯಿ, ಕೃಪಾಮಯಿ, ಕರುಣಾಮಯಿ.
ವಾತ್ಸಲ್ಯಮಯಿ ಆಕೆ, ಮಮತಾಮಯಿ ಅಂತ ಹೇಳ್ತೀವಿ. ತಾಯಂದಿರ ದಿನ, ಹೆಣ್ಣುಗಳ ದಿನ, ಏನೇನೇನೆಲ್ಲ ಆಚರಣೆಗಳನ್ನು ಮಾಡ್ತೀವಿ. ಬರೀ ಆಚರಣೆ ಮಾಡಿ ಅವತ್ತೊಂದು ದಿನ ಅವಳನ್ನು ಸ್ಮರಣೆ ಮಾಡಿಕೊಂಡ್ರೆ ಅದು ಏನು ಬಂತು ಭಾಗ್ಯ? ಅವಳಿಗೆ ಏನಾಗಬೇಕಾಗಿದೆ? ಅದರಿಂದ ಪ್ರಯೋಜನ ಏನು? ಹಾಗಿಲ್ಲ ಅದು. ಪ್ರತಿನಿತ್ಯವೂ ಹೆಣ್ಣನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಅವಳನ್ನು ಜೋಪಾನವಾಗಿ ನೋಡ್ಕೋಬೇಕ್ರಿ. ಯಾಕಂದರೆ ಆಕೆ ಉಭಯ ಕುಶಲೋಪಳು, ಉಭಯ ಎರಡೂ ಮನೆಗಳನ್ನು ಬೆಳಗುವ ದೀಪ ಆಕೆ. ಎರಡೂ ಮನೆಗಳಲ್ಲಿ ಆಕೆಗೆ ಗೌರವ ಸಲ್ಲಲೇಬೇಕು. ಬಾಳಿನ ಬಂಡಿಗೆ ಎರಡೂ ನೊಗಗಳು ಬಹಳ ಅಗತ್ಯನೇ. ಒಂದು ವೇಳೆ ಪರ್ಹ್ಯಾಪ್ಸ್ ಒಂದು ವೇಳೆ ಗಂಡು ಅನ್ನುವಂಥ ಒಂದು ನೊಗ ಕಳಚಿ ಬಿದ್ದರೂ ಕೂಡ ಹೆಣ್ಣು ಸಮರ್ಥವಾಗಿ ಮುನ್ನಡೆಸ್ಕೊಂಡು ಹೋಗ್ತಾಳೆ ಮನೆಯನ್ನು, ಕುಟುಂಬವನ್ನು. ಅಂಥ ಸಾಮರ್ಥ್ಯ ಇರುವಂಥ ಶಕ್ತಿ ದೇವತೆಯನ್ನೇ ಶಕ್ತಿಹೀನ ಮಾಡಿ, ಅವಳನ್ನು ಮೋಜಿಗೀಡು ಮಾಡಿ, ಅವಳನ್ನು ಕೆಳಗುರುಳಿಸಿ ಮೇಲೆ ನಿಂತು ಗಹಗಹಿಸಿ ನಗುವಂಥ ರಾಕ್ಷಸೀಯ ಪ್ರವೃತ್ತಿ ಇದೆಯಲ್ಲ, ಮನುಕುಲವೇ ನಾಚುವಂಥದ್ದು. ಅಂಥ ಅಮಾನವೀಯ ಪರಿಸರದೊಳಗೆ ಯಾವ ಹೆಣ್ಣು ಸುರಕ್ಷಿತವಾಗಿ ಸಂತೋಷದಿಂದ ಬದುಕೋಕೆ ಸಾಧ್ಯ ಇಲ್ಲ. ಆದ್ದರಿಂದ ಮನುಷ್ಯರಾಗಬೇಕು, ಮನುಷ್ಯರಾಗಬೇಕು. ಅವಳ ಸುತ್ತಮುತ್ತ ಇರೋ ಅವರ ಕುಟುಂಬದ ಸದಸ್ಯರೆಲ್ಲರೂ ಅವಳನ್ನು ಪ್ರೀತಿಯಿಂದ, ಮಾನವೀಯ ಹೃದಯದಿಂದ ಕಾಣಬೇಕು. ಅವಳ ದೇಹ ದುರ್ಬಲ, ಆ ದುರ್ಬಲ ದೇಹದಿಂದ ಏನು ಸಾಧ್ಯನೋ ಅಷ್ಟು ಮಾಡ್ತಾಳೆ. ಹೆಚ್ಚಿನದನ್ನು ನಿರೀಕ್ಷೆಪಟ್ಟು, ಅಪೇಕ್ಷೆಪಟ್ಟು ಅವಳನ್ನು ಹಿಂಸೆ ಮಾಡಿ ಕ್ರೌರ್ಯದಿಂದ ಗೋಳಾಡಿಸಿದ್ರೆ ಮನುಕುಲಕ್ಕೆ ಶಾಪ ಅದು. ವಿಶ್ವ ತಾಯಂದಿರ ದಿನ. ತಾಯಿ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಸ್ಥಾನವನ್ನು ಪಡ್ಕೊಂಡು ನಿಂತಾಳೆ ಶಕ್ತಿ ದೇವತೆ. ಇಡೀ ಮನುಕುಲವನ್ನು ಪೊರೆಯುವ ಶಕ್ತಿ ಹೊಂದಿದವಳು ತಾಯಿ. ತಾಯಿನೇ ಇಲ್ಲ ಅಂತಂದರೆ ಸೃಷ್ಟಿ ಇಲ್ಲ, ತಂದೆ ಇಲ್ಲ ಅಂದರೂ ಸೃಷ್ಟಿ ಇಲ್ಲ, ಓಕೆ. ಆದರೂ ತಾಯಿಗೆ ಯಾಕೆ ಮಾತೃತ್ವದ ಸ್ಥಾನ? ಮಾತೃ ಆಕೆ ಹಾಲು ಉಡಿಸ್ತಾಳಲ್ಲ, ಸ್ತನಪಾನ ಮಾಡಿಸಿ ನಮ್ಮನ್ನು ಇಷ್ಟು ದೊಡ್ಡವರನ್ನಾಗಿ ಮಾಡಿ, ಅದೆಷ್ಟು ಮಾಂಸದ ಮುದ್ದೆ ಇದ್ದಂಥವರನ್ನು ಈ ರೀತಿಯಾಗಿ ಜೋಪಾನ ಮಾಡಿ ಸಮಾಜಕ್ಕೆ ಒಳ್ಳೆಯ ಕೊಡುಗೆಯಾಗಿ ಕೊಟ್ಟಾಳಲ್ಲ. ಅದಕ್ಕೋಸ್ಕರ ಗರ್ಭದಲ್ಲಿ ಧರಿಸಿದ್ದು ನವಮಾಸಗಳು, ಗರ್ಭದಿಂದ ಆಚೆ ಬಂದ ಮೇಲೆ ಏನೆಲ್ಲ ಮಾಡಿ ಬೆಳೆಸ್ಬೇಕಲ್ಲ ನಮ್ಮನ್ನು. ಅದಕ್ಕೋಸ್ಕರ ಆ ಕೃತಜ್ಞತೆಯನ್ನು ನಾವು ಸದಾ ಮನಸ್ಸಲ್ಲಿಟ್ಕೊಂಡು ತಾಯಿಯನ್ನು ಗೌರವಿಸಲೇಬೇಕು. ನಮ್ಮ ತಾಯಿ ಹೇಗಾದರೂ ಇರಲಿ, ಹೇಗಾದರೂ ಇರಲಿ, ಅವಳನ್ನು ಜೋಪಾನವಾಗಿ ನೋಡಿಕೊಳ್ಳೋದು ಮಕ್ಕಳ ಕರ್ತವ್ಯ. ಅದಕ್ಕೆ ಈ ಒಂದು ವಿಶೇಷ ದಿನದಂದು ಈ ಒಂದು ಪುಟ್ಟ ಭಾಷಣವನ್ನು ಮಾಡಬೇಕು ಅನ್ನಿಸ್ತು. ನೆನಪು ಇಲ್ಲ ನನಗೆ ತಾಯಂದಿರ ದಿನ ಇವತ್ತು ಅಂತ. ಸುಮ್ಮನೆ ಮಾಡ್ತಾ ಹೋದೆ, ಏನೋ ಫ್ಲ್ಯಾಶ್ ಆಗ್ಬಿಡ್ತು, ಒಂದು ಸೂಟೇಬಲ್ ಅನ್ನಿಸ್ತು. ಮತ್ತೊಂದಿಷ್ಟು ತಾಯಂದಿರ ಬಗ್ಗೆ ಹೇಳಿದೆ ಅಷ್ಟೇ. ತಾಯಿ ದೇವರು, ತಾಯಿ ದೇವರಿಗಿಂತ ಬೇರೆ ದೇವರು ಇಲ್ಲ ಪ್ರಪಂಚದೊಳಗೆ.
ದೇವರನ್ನು ಹುಡುಕೊಂಡು ಎಲ್ಲೆಲ್ಲೋ ಮಾಡಬೇಕಾಗಿಲ್ಲ ಯಾತ್ರೆ, ಮನೆಯೊಳಗೇ ಇದೆ ನಮ್ಮ ದೇವರು. ಒಂದು ಕಾಶಿ ಮನೆಯೊಳಗೆ ಅಂತ ಕಾಶಿ ಲಿಂಗಕ್ಕೆ ಹೋಗಿ ಕೈ ಮುಗಿದು ಬರೋದಲ್ಲ. ಈ ತಾಯಿಯನ್ನು ನೀವು ಸಂತೃಪ್ತಪಡಿಸಿದ್ರೆ ಎಲ್ಲ ದೇವರ ದರ್ಶನ ಅವಳಲ್ಲೇ ಅಂತಲೇ ಹೇಳ್ಬೋದು. ಅದಕ್ಕೆ ತಾಯಿ ತಂದೆಯನ್ನು ಪೂಜಿಸಿ ಗೌರವಿಸೋದು ಪ್ರತಿಯೊಬ್ಬ ಮಕ್ಕಳ ಕರ್ತವ್ಯ ಮತ್ತು ಧರ್ಮ ಕೂಡ. ಮಾತೃಋಣ, ಪಿತೃಋಣ, ಗುರು ಋಣ, ಈ ಮಣ್ಣಿನ ಋಣ ತೀರ್ಸೋಕ್ಕಾಗಲ್ಲ ಅಂತಲೇ ಹೇಳ್ತಾರಲ್ಲ, ತೀರ್ಸೋಕ್ಕಾಗಲ್ಲ, ನಾವು ಏನು ಮಾಡಿದ್ರೂ ತೀರ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಇರೋ ತನಕ ನಮ್ಮ ಕೈಲಾದದ್ದನ್ನು ಮಾಡಲೇಬೇಕು, ಮಾಡಲೇಬೇಕು. ಅದು ನಮ್ಮ ಧರ್ಮ ಕೂಡ, ಕರ್ತವ್ಯ ಕೂಡ. ಮನುಷ್ಯ ಧರ್ಮ ಅನ್ನುವಂಥದ್ದು ಮನುಷ್ಯರನ್ನು ಮನುಷ್ಯರಂತೆಯೇ ಪ್ರೀತಿ ಮಾಡೋದರಲ್ಲಿ ಇದೆ, ಪ್ರೀತಿ ಮಾಡೋದರಲ್ಲಿದೆ ಧರ್ಮ. ಧರ್ಮ ಬೇರೆ ಏನೂ ಅಲ್ಲ. ಮಾನವ ಮಾನವನನ್ನು ಗೌರವಿಸೋದು, ಪ್ರೀತಿಸೋದು, ಬಾಳೋದು, ಎಲ್ಲರೂ ಸಹಜವಾಗಿ ಸಂತೋಷವಾಗಿ ಬಾಳೋದು, ಅದು ಧರ್ಮ ಅನ್ನಿಸ್ಕೋತದೆ. ಆದ್ದರಿಂದ ಈ ವಿಶ್ವ ತಾಯಂದಿರ ದಿನಾಚರಣೆಯ ದಿನದಂದು ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಎಲ್ಲರೂ ನಿಮ್ಮ ನಿಮ್ಮ ತಾಯಂದಿರನ್ನು ಜೋಪಾನವಾಗಿ ಗೌರವದಿಂದ ಆದರದಿಂದ ನೋಡಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದ. ನಮಸ್ತೆ.